ನೋಡಿ, ಮಾದಾಪುರದ ಮಣ್ಣಮ್ಮ ದೇವಿ ದೇವಸ್ಥಾನ. ದೇವಸ್ಥಾನ ಎಲ್ಲ ಕಟ್ಟಡ ನಿರ್ಮಾಣ ಕಾರ್ಯ ಸಹ ನಡೀತಾ ಇದೆ ಹೊಸದಾಗಿ. ನೋಡಿ, ಇದೇ ಮಣ್ಣಮ್ಮ ದೇವಿ ಸನ್ನಿಧಾನ, ಮಾದಾಪುರದ ಮಣ್ಣಮ್ಮ ದೇವಿ.
ಇಬ್ರು ಒಂದೇ.
ಹಾಂ ಹಾಂ
ಇಬ್ರು ಒಂದೇನ ಭುಜ ಅಕ್ಕ ತಂಗಿರಲ್ವಾ?
ಅವ್ರಿವ್ರು ಅಕ್ಕ ತಂಗಿದ್ದೀರೇನೆ.
ಹಾಂ ಹಾಂ ಸ್ವಾಮಿ.
ಅಲ್ಲಿ ವಾಣಿ ವಿಲಾಸ ಸಾಕತ್ತವಿರೋದು
ಕಡಿಮೆ ಮಾರಮ್ಮ.
ಅಲ್ಲ, ಅದು ಇವರೆಯಾ ಇಲ್ಲ ಅದು
ಅಕ್ಕ ತಂಗಿದ್ದೀರೇನೆ ಇವ್ರು, ಏಳು ಜನ ಅಕ್ಕ ತಂಗಿದ್ದರು
ಅಕ್ಕ ತಂಗಿ. ಹಾಂ ಹಾಂ
ಇನ್ನ ಇನ್ನು ಮಿಕ್ತರು
ಇದ್ದಾರೆ ಸರ್, ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ಡೆಲ್ಲಿ ಮಾರಮ್ಮ, ಕಡಿಮೆ
ಹಾಂ ಸ್ವಾಮಿ.
ಎಲ್ಲಿ?
ಮಾರಮ್ಮ, ಏಕನಾಥಿ ಎಲ್ಲಮ್ಮ, ಬೆಂಗಳೂರು ಅಣ್ಣಮ್ಮ.
ಹಾಂ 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 ಏಕನಾಥಿ ಚಿತ್ರದುರ್ಗ. ಹಾಂ ಹಾಂ
ಹಾಂ, ಬೆಂಗಳೂರು ಅಣ್ಣಮ್ಮ. ಇವ್ರು ಏಳು ಜನ ಅಕ್ಕ ತಂಗಿದ್ದರು.
ಹಾಂ ಬೆಂಗಳೂರು ಅಣ್ಣಮ್ಮ ಸರಿ.
ಹ್ಞೂ.
ಹಾಂ ಸ್ವಾಮಿ.
ಬಲ್ಗಡೆ ಆಯ್ತು, ಯಾರು ಕೇಳಿದ್ರೆ ಬಲ್ಗಡೆ ಪ್ರಸಾದ ಆಯ್ತು ನೋಡ್ರಿ.
ಆಯ್ತು ಕಣಮ್ಮ.
ಬಲ್ಗಡೆ ಪ್ರಸಾದ ಆಯ್ತು ನೋಡ್ರಿ ಎಲ್ರು.
ಆಯ್ತಾ?
ಹಾ, ಆಯ್ತು.
ಆಯ್ತು ಆಯ್ತು ಬಿಡು.
ತಡ್ರಪ್ಪ, ನಾನು ಕೇಳ್ತೀನಿ.
ನಂದು ಒಂದೇ ಒಂದು ಗಿಡ, ಒಂದೇ ಒಂದು.
ಒಂದೇ ಒಂದು ಆ ಥರ ಬಿಡ್ಬೇಡ ತಡೆ, ಎಲ್ಲ ಮಂಡಿಸ್ಬೇಡ ತಡೆ, ಅವರು ಕೆಲಸಕ್ಕೆ ಕೇಳ್ತಾರೆ.
ಕೇಳ್ಕೊಳ್ಳಿ ಕೇಳ್ಕೊಳ್ಳಿ.
ಅಣ್ಣ ಇದ್ದಾರೆ. ಅದೇನು ಮಾಡೋಕ್ಕಾಗಲ್ಲ ಸುಮ್ಮನೆ.
ನೋಡಿ, ಇಲ್ಲಿ ಬಂದಂಥ ದೇವಿಗೆಲ್ಲ ಹೂವು ಪ್ರಸಾದ ಕೇಳ್ತಾರೆ. ನೋಡಿ, ಹೂವು ಬಿತ್ತು.
ನೋಡಪ್ಪ, ಎಡಗಡೆ ಆಯ್ತು ನಿಂದು. ಬಿಟ್ಬಿಡು ನಮ್ಗೆ ಈಗ ನೀನು. ಒಬ್ರಿಗೆ ಒಬ್ರಿಗೆ ಬಿಡು ಬಿಡು ಬಿಡು. ನೀವು ಕೇಳಿ ಅಮ್ಮ. ನೀವು ಎದ್ದೇಳಿ, ಕುತ್ಕೊಳ್ಳಿ ಪಾಪ.
ಬೇಡ ಬಿಡು.
ಯಾರೋ ಒಂದು
ಹ್ಮ್ ಬಾ ಬಾ.
ಯಾಕೆ ಸ್ವಲ್ಪ ಜರ್ಕೊ, ಯಾಕಮ್ಮ ಸ್ವಲ್ಪ ಜರ್ಕೊ.
ಹೇಳೋರು ಕೂತ್ಕೊಂಡು ಕೇಳ್ದೆ ನಿಂತ್ಕೊಂಡಿತ್ತು.
ಕೇಳಕ್ಕಿದೆ ನಾನು ಕುತ್ಕೋತೀನಿ.
ಒಂದು ಅರ್ಧ ಗಂಟೆ ಬಿಟ್ಟು ಬಾವು.
ಹತ್ತು ನಿಂದು ಬಿಡ್ರಿ ಬಿಡ್ರಿ, ಬೇರೆ ಬಿಡ್ರಿ.
ಎಡಗಡೆಗೆ ಬಿಗ್ಗಿಯಾಗೆ ಕೊಟ್ಟರು ಬಿಡು, ಎರಡು ಕಡೆಗೂ ಕೊಟ್ಟರು, ಎರಡು ಕಡೆಗೆ ಕೊಟ್ಟರು ಸರಿಯಾಗಿ ನೋಡವ, ಎರಡು ಕಡೆಗೂ ಆಗೈತೆ.
ಬಲಗಡೆ ಕೊಟ್ಲಲ್ಲ ಈಗ.
ಮಾಡ್ಕೊಡ್ತೀನಿ, ಕಷ್ಟ ಆಗುತ್ತೆ ಸ್ವಲ್ಪ ಅಂತ.
ಹಾಂ ಹಾಂ, ಎರಡು ಕಡೆಗೂ ಆಗೈತೆ.
ಎರಡು ಕಡೆ ಕೊಟ್ರೆ, ಎರಡು ಕಡೆಗೆ ಹೋದ್ರೆ ಮಾಡ್ಕೊಡ್ತೀನಿ, ಕಷ್ಟ ಐತೆ ಅಂತ.
ಹಾಂ,
ಎಡಗಡೆ ಕೊಟ್ಟ ಆಕ್ಷನ್.
ಎಡಗಡೆಗೆ ಆದ್ರೆ ಬಲಗಡೆ ಕೊಟ್ಟರು.
ಅದೇ ಮಾಡ್ಕೊಡ್ತೀನಿ ನಿಧಾನ.
ಎರಡು ದಿನ ಸುಮ್ಕೂರು ಅಂತ.
ಸ್ವಲ್ಪ ನಿಧಾನ ಮಾಡಿ ಅಂತ.
ಸರ್ ಯಾವ ಊರು ಸರ್ ನಿಮ್ಮದು?
ನಂದೀಶ್ ಅಂತ. ನಮ್ಮದು ಕೆಂಪನದೊಡ್ಡೇರಿ.
ಹೌದಾ?
ನಂದೇವ್ರೆ ಸರ್ ಇದು.
ಹಾಂ, ಹೌದ್ರಾ? ಹಾಂ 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 ಸರ್.
ಹೌದು, ನಾವು ಈ ಅಮ್ಮನ್ನೇ ನಂಬಿರೋದು. ಹೌದು, ಪ್ರತಿಯೊಂದು ಏನು ಮಾಡ್ಬೇಕಾದ್ರು ನಾವು ಆ ಅಮ್ಮನ ಕಂಡೆ ಆಮೇಲೆ ಮುಂದಕ್ಕೆ ಹೋಗೋದು.
ಹೌದ್ರಾ?
ಹಾಂ ಹಾಂ, ನಾವೇನು ಹೇಳ್ಕೊಂತೀವಿ ಅದು ಅದೇ ಆಗುತ್ತೆ.
ಹಾಂ, ಬಂದು ಪ್ರತಿ ಸಲ ಬಂದು ಪೂಜೆ ಮಾಡ್ಕೊಂಡು ಹಾಗೆ ಆಗುತ್ತೆ, ಎಲ್ಲ ಒಳ್ಳೇದಾಗಿದೆ.
ಹ್ಞೂ, ಇಲ್ಲ ಅಕಸ್ಮಾತ್ ಒಂದು ಸತಿ ಆಗಲಿಲ್ಲ ಅಂದರೆ ಮೂರು ಸತಿ ಬರ್ರಿ ಅಂತ ಹೇಳುತ್ತೆ.
ಹಾಂ, ಹೌದ್ರಾ?
ಬಂದರೆ
ಅದೇ ಎಲ್ಲ ಭಕ್ತಾದಿಗಳು ಹೂವು ಕೇಳ್ತಾ ಇದ್ದಾರೆ ತಾಯಿಗೆ.
ಹಾಂ, ಹಾಗೆ ಆಗುತ್ತೆ.
ಹಾಂ ಸರ್.
ಇಲ್ಲ ಸ್ವಲ್ಪ ಲೇಟ್ ಆಗ್ಬೋದು ಕೆಲವರಿಗೆ, ಹಂಗಾಗಿ ಎಲ್ಲರನ್ನೂ ಚೆನ್ನಾಗಿ ಕಾಪಾಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಇಲ್ಲ, ತುಂಬ ಪವರ್ಫುಲ್ ದೇವ್ರು.
ಸರ್ ಸರ್
ಓ, ಹುಣಸೂರಿಂದ ಹುಣಸೂರಿಂದ ಬರ್ತೀರಾ?
ನಾವು ನಮ್ಗಲ್ಲಿ ನಮಗೆ ಒಪ್ಪಿಗೆ ಸರ್.
ಹಾಂ ಹಾಂ ಸರ್.
ನಮ್ಗೆ ಯಾವಾಗ ನಮ್ದು ಏನಾದ್ರು ಕಾರ್ಯ ಇದ್ದರೆ ನಾವು ಇಲ್ಲಿ ಬಂದು ಹೂವು ಕೇಳ್ಕೊಂಡೆ ಹೋಗೋದು.
ಹಾಂ, ಹೌದಾ? ಹಾಂ ಸರ್, ಎಲ್ಲ ಒಳ್ಳೇದಾಗಿದೆ.
ಏನಾದ್ರು ಈಗ ಇವತ್ತು ಎಂಟು ದಿನಕ್ಕೆ ಮನೆ ಓಪನ್ ಸರ್.
ಹಾಂ ಹಾಂ,
ಹಂಗಾಗಿ ಅಮ್ಮನಿಗೆ ಒಂದು ಕಾರ್ಡ್ ಕೊಟ್ಬಿಟ್ಟು ಮಡಗ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ಹೋಗೋದು.
ಹೌದಾ? ಹಾಂ ಸರ್, ಓಕೆ, thank you, ಧನ್ಯವಾದ ಸರ್. ಹುಣಸೂರಿಂದ ಬಂದಿದ್ದೀರಾ?
ಹೌದು ಸರ್, ನಮಗೆ ಮನೆ ದೇವರಿದ್ದಂಗೆ ಸರ್ ನಮ್ಮ ಅಮ್ಮವರು.
ಹಾಂ ಹಾಂ, ಹೌದಮ್ಮ? ಹಾಂ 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 ಅಮ್ಮ.
ನಮ್ಮ ತಂದೆಯವ್ರ ತಂದೆಯವ್ರ ಕಾಲದಿಂದನೂ ನಡ್ಕೊಂಬರ್ತಾರೆ ಆಗಲೇ
ಹಾಂ, ಅವಾಗಲೇ ನಡ್ಕೊಂಬಂದಿದ್ದೀರ ತಾಯಿಗೆ. ಓಕೆ ಸರ್, ಧನ್ಯವಾದ. ತಮ್ಮ ಹೆಸರು ಸರ್?
ಸರ್. ಆನಂದ ಧನ್ಯವಾದ.
ಆನಂದ್, ಧನ್ಯವಾದ. ನೋಡಿ, ಮಣ್ಣಮ್ಮ ದೇವಿ ದರ್ಶನಕ್ಕೆ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಾಂ,
ಅಂತ ಹೇಳಿ ಒಂದು ವಾರಾನುಗಟ್ಟಲೆ ಆಗುತ್ತೆ.
ಹೌದ್ರಾ?
ಇಡೀ ಮೂವತ್ತ್ಮೂರು ಹಳ್ಳಿ ಜನವೇ ಸೇರ್ತಾರೆ.
ತುಂಬ ಅದ್ಧೂರಿಯಾಗಿ ಆಗುತ್ತೆ.
ತುಂಬ ಅದ್ದೂರಿಯಾಗೇನು ಸಖತ್ ಗ್ರ್ಯಾಂಡಾಗೆ ಆಗುತ್ತೆ.
ಹಾಂ ಹಾಂ ಹಾಂ, ಇದು ಮಣ್ಣಮ್ಮ ದೇವಿ.
ಹ್ಞೂ ತಾತ ನಮ್ಮ ಮುತ್ತಾತನ ಕಾಲದಿಂದಲೂ ನಾವು ಇಲ್ಲಿ ವಾಕ್ಲಿಯ ಆವಾಗಲಿಂದಲೂ.
ಹಾಂ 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 ಹಾಂ, ಓಕೆ, ಆವಾಗಲಿಂದನೂ. ಹಾಂ, ಸರಿ ಸರಿ. ಜಾತ್ರೆ ಯಾವ ಟೈಮಲ್ಲಿ ನಡೆಯುತ್ತೆ ಇಲ್ಲಿ?
ಜಾತ್ರೆ ಏಪ್ರಿಲ್ ಏಪ್ರಿಲ್ ಮೇ ಟೈಮ್ನಲ್ಲಿ ನಡೀತೈತೆ.
ಹಾಂ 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 ಹಾಂ,
ತಿಂಗ ಒಂದು ಹದಿನೈದು ದಿನಗಟ್ಟಲೆ ನಡೀತೈತೆ.
ಹದಿನೈದು ದಿನ ತುಂಬ ಜೋರಾಗಿರುತ್ತೆ.
ತುಂಬ ಸಖತ್ತಾಗಿ ಗ್ರ್ಯಾಂಡಾಗಿ ನಡೀತೈತಿ.
ಹಾಂ ಸರ್.
ಮೂವತ್ತ್ಮೂರು ಹಳ್ಳಿ ಜನ ಬರ್ತಾರೆ.
ಹೌದ್ರಾ? ಹಾಂ ಹಾಂ, ಸರಿ ಸರ್.
ಹ್ಞೂ, ಒಳ್ಳೆ ಸಖತ್ ಜೋರಾಗಿ ನಡೀತೈತೆ.
ಹಾಂ ಹಾಂ ಹಾಂ,
ಇಲ್ಲಿ ಕಷ್ಟ ಒಂದು ಕಷ್ಟ ಹೊಡೆಯೋದು ಅಷ್ಟೇ.
ಹಾಂ, ಬಂದೆಲ್ಲ ಜಾಸ್ತಿ ಭಕ್ತಾದಿಗಳು ತಾಯಿ ಹೂವು ಕೇಳ್ತಾರಲ್ವ?
ಹ್ಞೂ, ಪ್ರಸಾದ ಕೇಳ್ತಾರೆ, ಅಲ್ಲಿ ಕ ಊರಿಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಇದು ಮಾಡ್ತಾರೆ.
ಹಾಂ ಹಾಂ. ಹೌದ್ರಾ? ಮೆರವಣಿಗೆ. ಹಾಂ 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 ಸರಿ ಸರ್, ಓಕೆ, thank you.
ಸಖತ್ ಗ್ರ್ಯಾಂಡಾಗಿ ನಡೀತದೆ.
Address M M A Kaval, Pujari Palya, Madapura post, Gubbi taluk, Tumakuru district.
ಹಾಂ. ಹಾಂ. ಗು ಹಾಂ, ಸರಿ ಸರ್, ಓಕೆ. ತಮ್ಮ ಹೆಸರು ಸ್ವಾಮಿ?
Jnanendra Kumar ಅಂತ.
ಹಾಂ, thank you.
ಅವ್ರು ಪೂಜಾರಪ್ಪರೇ
ಹಾಂ, ಅದೇ ಅದೇ ಗೊತ್ತಾಯ್ತು.
ಪ್ರಸಾದ ಕೇಳಕ್ಕೆ.
ಕೋಳಿ ಏನಕ್ಕೆ?
ಕೋಳಿ ನಮ್ಮ ಮನೆ ದೇವ್ರ ಮಣ್ಣಮ್ಮಂಗೆ ಹರಕೆ ಮಾಡ್ಕೊಂಡಿರ್ತೀವಿ, ತಂದು ಕೊಡ್ತೀವಿ.
ಹಾಂ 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 ಹೌ ಹಾಂ ಹಾಂ ಹಾಂ
ಮಾಡಿಸ್ಕೊಂಡು ಹೋಗಿರ್ತೀವಲ್ಲ, ಮನೆ ತುಂಬ ಕೋಳಿ ಮಾಡ್ತಾಳೆ, ತಗೊಂಬಂದು ಕೊಡ್ತೀವಿ.
ಹೌದ್ರಾ? ಹಾಂ ಹಾಂ, ಓಕೆ ಓಕೆ. ನಮ್ಮ ಹರಕೆ ಮಾಡ್ಕೊಂಡು ತಂದು ತಂದು ಕೊಡ್ತೀರಾ?
ಹೌದು.
ಹಾಂ, ಸರಿ. ಯಾವ ಊರಕ್ಕ ನಿಮ್ಮದು?
ನಮ್ಮದು ನಾಗೋಲಿ ಹತ್ರ ಹನುಮಂತ ನಗರ.
ಹೌದ್ರಾ, ನಾಗೋಲಿನಾ? ಹಾಂ ಹಾಂ.
ಹಾಂ,
ಎಷ್ಟು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವೊಂದು ಮೂವತ್ತು ವರ್ಷದಿಂದ ಬರ್ತಿದ್ದೀವಿ ಸರ್.
ಹೌದ್ರಾ?
ಹ್ಞೂ, ತೊಂಬತ್ತು.
ಸರಿ ಅಕ್ಕ, ಒಳ್ಳೇದು. ನೀವು ಇಳಿಸ್ಬಿಟ್ಟು ತಿರ್ಗಾ ತಗೊಂಡೋಗ್ತೀರಕ್ಕ ಕೋಳಿನ?
ಅವ್ರಿಗೆ ಕೊಟ್ಬಿಡ್ತೀವಿ.
ಹಾಂ, ದೇವಸ್ಥಾನಕ್ಕೆ.
ಹ್ಞೂ, ಅವ್ರು ಮಾಡಿ ಎಡೆ ಮಾಡ್ತಾರೆ.
ಹಾಂ ಹಾಂ, ಸರಿ ಅಕ್ಕ. ಹಾಂ ಅಕ್ಕ. ನೋಡಿ, ರಥನೂ ಸಹ ಇದೆ ತಾಯಿಗಿಲ್ಲಿ.
ಹಾಂ.